ನಮಸ್ಕಾರ, ನನ್ನ ಹೆಸರು ಹನುಮಂತರಾಯ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾನು ಬೇಸಿಗೆ ರಜಾ ಅವಧಿಯಲ್ಲಿ ಮಾಡಿರುವ ಒಂದು ವಿಜ್ಞಾನ ವಸ್ತು ಮಾದರಿ ಹುಲ್ಲು ಕತ್ತರಿಸುವ ಯಂತ್ರ. ಈಗ ಇದು ಮಾದರಿಯನ್ನು ಮಾಡೋಕ್ಕೆ ಬೇಕಾ ತಗೊಂಡಿರುವ ವಸ್ತುಗಳು ಒಂದು ಪೈಪು, ಒಂದು ಡಿ ಸಿ ಮೋಟ್ರು, ಕ್ಯಾಸೆಟ್ಟು, ಈ ಚಾಕಗಳು. ಇದು ಹುಲ್ಲು ಕಟ್ ಮಾಡುತ್ತದೆ. ಇದು ಇವಾಗ ಏನಾನ ಹೈವೇ ಪೈವೇ ಅಲ್ಲಿ ಎಲ್ಲ ಹುಲ್ಲು ಬೆಳೆದಿರ್ತದೆ, ಅಲ್ಲೆಲ್ಲ ಯಾರನ್ನ ಜನಗಳೆಲ್ಲ ಹುಲ್ ಕೀಳ್ತಾರೆ ಅಂತ ಯಾರು ಹುಲ್ಲು ಕೀಳಲ್ಲ. ಅದಕ್ಕಾಗಿ ಶಾಸ್ತ್ರ ಇರ್ತೈತಿ, ಎಲ್ಲರಿಗೂ ಓಡಾಡೋಕೆ ತೊಂದರೆ ಆಗ್ಬೋದು ಅಂತ ಇದನ್ನ ಬಳಸ್ತಾರೆ. ಇದ್ರಾಗೆ ಹುಲ್ಲನ್ನು ಕಟ್ ಮಾಡ್ಬೋದು, ಯಾರು ಕೈ ಕಾಲ ಏನಿಲ್ಲ, ಅದಕ್ಕೆ ಇದ್ರಾಗ ಹುಲ್ಲು ಕಟ್ ಮಾಡ್ಬೋದು. ಯಾರ ಶಾಸ್ತ್ರ ಇಲ್ದಂಗೆ ಇರ್ತದೆ. ಆಗ್ತದೆ ಅಂದರೆ ಇದು ಇಲ್ಲಿ ಬ್ಯಾಟ್ರಿ ಕನೆಕ್ಷನ್ ಕೊಟ್ಟಾಗ ಇದು ತಿರುಗಿ ಈ ಚಾಕದಲ್ಲಿ ಹುಲ್ಲು ಕಟ್ತದೆ. ಇದು ಈಗ ಹೇಗೆ ಕಟ್ ಮಾಡ್ತದೆ ಅಂದರೆ, ಈಗ ಇಲ್ಲಿ ಕನೆಕ್ಷನ್ ಕೊಟ್ಟಿದ್ದೀವಿ, ಈಗ ಹಿಂಗೆ ಇರ್ತೈತಲ್ಲ, ಈಗ ಈಗ ಹಿಂಗೆ ಹಿಂಗೆ ಹುಲ್ಲು ಬೆಳೆದಿರ್ತೈತಲ್ಲ, ಅದನ್ನೆಲ್ಲ ಕಟ್ ಮಾಡ್ಬೋದು. ನಾ ನಾವು ಸ್ವಿಚ್ ಇದ್ರೆ ಕಂಟ್ರೋಲ್ ಮಾಡ್ಬೋದು. ಇದು ಹಿಂಗೆ ಕಟ್ ಮಾಡಿ. ಈಗ ಈಗ ಹುಲ್ಲು ಕಟ್. ಈಗ ನಾವು ನೋಡಿದ್ದೇವೆ ಇದು ಹುಲ್ಲು ಹೇಗೆ ಕಟ್ ಮಾಡುತ್ತದೆ ಅಂತ. ಇದು ಹೀಗೆ ಹುಲ್ಲು ಕಟ್ ಮಾಡುತ್ತದೆ. ಧನ್ಯವಾದ.